ಹಾಯ್ ಫ್ರೆಂಡ್, ಇವತ್ತು ಬ್ರೆಡ್ನ ತುಪ್ಪದಲ್ಲಿ ರೋಸ್ಟ್ ಮಾಡಿ ಬ್ರೆಡ್ ರಸ್ಮಲೈ ಮಾಡೋಣ ಬನ್ನಿ. ಆಲ್ರೆಡಿ ನಾನೊಂದು ಬ್ರೆಡ್ ರಸ್ಮಲೈ ಹಾಕಿದ್ದೆ. ಇದು ತುಪ್ಪದಲ್ಲಿ ರೋಸ್ಟ್ ಮಾಡಿ ಡಿಫ್ರೆಂಟಾಗಿ ಮಾಡೋದು ರಸ್ಮಲೈ ತುಂಬ ಸೂಪರಾಗಿರುತ್ತೆ. ನೋಡಿ, ಇವಾಗ ಬ್ರೆಡ್ನೆಲ್ಲ ಕ್ಯೂಬ್ಸಾಗಿ ಕಟ್ ಮಾಡಿ ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಪೌಂಡ್ ಬ್ರೆಡ್ ತೊಗೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಕಸ್ಟರ್ಡ್ ಪೌಡ್ರ್ ತೊಗೊಂಡು ತಣ್ಣಗಿರೋ ಹಾಲಲ್ಲಿ ಕಲಸಿಟ್ಕೊಂಡಿದ್ದೀನಿ. ಹಾಗೆ 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನೋಡಿ, ಇದು ಕಸ್ಟರ್ಡ್ ಪೌಡರು. 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನೋಡಿ, ಇವಾಗ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಬ್ರೆಡ್ಡೆಲ್ಲ ರೋಸ್ಟ್ ಮಾಡಾಗಿದೆ, ತುಪ್ಪದಲ್ಲಿ ಫ್ರೈ ಮಾಡಿ ಇದನ್ನೆಲ್ಲ ಎತ್ತಿಟ್ಕೊಂಡು ಮತ್ತೆ ಒಂದು ಪ್ಲೇಟಲ್ಲಿ ಹಾಕಿ ಸೈಡಲ್ಲಿ ಇಟ್ಕೊಳ್ಳೋಣ. ಹಾಗೆ ನನಗೆ ಫ್ರೆಶ್ಶು ಪನ್ನೀರ್ ರೋಸ್ ಸಿಕ್ಕಿತ್ತು, ಮೇಲ್ಗಡೆ ಗಿಡದಲ್ಲಿ ಬಿಟ್ಟಿತ್ತು. ಅದನ್ನು ಕೂಡ ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತೀನಿ. ಈಗ ಅದನ್ನು ಒಂದು ಸೈಡಲ್ಲಿ ಇಟ್ಕೋತೀನಿ. ಸೈಡಲ್ಲಿ ಇಟ್ಕೊಂಡು ಬ್ರೆಡ್ಡೆಲ್ಲ ರೋಸ್ಟ್ ಆಗಿದೆ ನೋಡಿ. ಇವಾಗ ಒಂದು ಇದಕ್ಕೆ ಜೋಡಿಸ್ಕೊಳ್ಳೋಣ. ಅಗಲವಾದ ಪಾತ್ರೆಗೆ ಜೋಡಿಸ್ಕೊಂಡು ಬ್ರೆಡ್ನೆಲ್ಲ ಸೆಟ್ ಮಾಡ್ಕೊಳ್ಳೋಣ ಜೋಡಿಸ್ಕೊಂಡು. ನೋಡಿ, ಈಗೆಲ್ಲ ಬ್ರೆಡ್ಡೆಲ್ಲ ಜೋಡಿಸಿದಾಗಿದೆ. ಬ್ರೆಡ್ನೆಲ್ಲ ಜೋಡಿಸಿದಾದಮೇಲೆ ಒಂದು ಪಾತ್ರೆಯಲ್ಲಿ 1 ಲೀಟ್ರು ಹಾಲನ್ನ ಕಾಯಕ್ಕಿಟ್ಟಿದ್ದೆ. ಹಾಲಿಗೆ ಒಂದು 1/4 ಕೆಜಿ ಸಕ್ಕರೆ ಹಾಕೋಣ. 1/4 ಕೆಜಿ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲು ಚೆನ್ನಾಗಿ ಕುದಿ ಬರಲಿ. ಹಾಲು ಚೆನ್ನಾಗಿ ಕುದ್ದ ಮೇಲೆ ನಾವು ಆವಾಗಲೇ 2 ಸ್ಪೂನು ತಣ್ಣಗಿರೋ ಹಾಲಲ್ಲಿ ಕಸ್ಟರ್ಡ್ ಪೌಡರು ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಹಾಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲು ಚೆನ್ನಾಗಿ ಕುದ್ದು ಸ್ವಲ್ಪ ತಿಕ್ನೆಸ್ ಆಗಬೇಕು. ನೋಡಿ, ಕಸ್ಟರ್ಡ್ ಪೌಡರ್ ಇದು. ಹಾಲು ಚೆನ್ನಾಗಿ ತಿಕ್ನೆಸ್ ಬರಲಿ, ಚೆನ್ನಾಗಿ ಕುದಿಸಿ ಹಾಲನ್ನ. ಚೆನ್ನಾಗಿ ಹಾಲು ಕುದ್ದ ಮೇಲೆ ನಾವು ಆವಾಗಲೇ ಜೋಡಿಸ್ಕೊಂಡಿದ್ವಲ್ಲ, ಇದ್ರ ಮೇಲೆ ಬ್ರೆಡ್ ಮೇಲೆ ಹಾಕೊಂಡು ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದ್ದು ಒಂದು ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ, ತಿಕ್ಕಾಗಿದೆ ಇವಾಗ ಹಾಲು. ಇದ್ರ ಮೇಲೆ ಬ್ರೆಡ್ ಮೇಲೆ ಹಾಕೋಣ. ಬ್ರೆಡ್ ರಸ್ಮಲೈ ಈಗ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್, ಬ್ರೆಡ್ ರಸ್ಮಲೈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಆವಾಗಲೇ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪಿಸ್ತಾ, ಬಾದಾಮಿ, ಗೋಡಂಬಿ ಎಲ್ಲ ಅದ್ರ ಮೇಲೆ ಸ್ಪ್ರೆಡ್ ಮಾಡೋಣ. ನೋಡಿ, ಇವಾಗ ಬ್ರೆಡ್ ರಸ್ಮಲೈ ತಿನ್ನೋಕ್ಕೆ ರೆಡಿಯಾಗಿದೆ. ನೀವು ಇದನ್ನು ಕೋಲ್ಡಾಗೂ ಸರ್ವ್ ಮಾಡ್ಬೋದು, ಬಿಸಿಯಾಗೂ ಕೊಡ್ಬೋದು. ನೋಡಿ, ಅಲಂಕಾರ ಮಾಡಿದ್ದೀವಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. Okay, bye friend, thank you.